ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಖುಷಿಯಿಂದ ಆರೋಗ್ಯವಾಗಿರ್ಲಿ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಬನ್ನಿ ಇವತ್ತಿನ ಶುರು ವಿಡಿಯೋನ ಶುರು ಮಾಡೋಣ. ಏನಂದ್ರೆ ಇನ್ನೇನು ಹುಣಸೆ ಹಣ್ಣೆಲ್ಲ ಬಡ್ಕೊಂಡ್ ಬಂದಿದ್ರು ಕಣ್ರಪ್ಪ ನಮ್ಮ ಮನೇಲಿ. ಆ, ನಮ್ಮ ಅಜ್ಜ ಹೋಗಿ, ನಮ್ಮ ಅಜ್ಜ ನಮ್ಮ ಹುಡುಗ ಹೋಗಿ ಹುಣಸೆ ಹಣ್ಣನ್ನ ಬಡ್ಕೊಂಡ್ ಬಂದಿದ್ರು. ಎಲ್ಲ ತಪ್ಪೆಲ್ಲ ತೆಗ್ದು ಎಲ್ಲ ಒಣಗಿಸಿ ಇನ್ನೇನು ತಣ ಮಾಡಕ್ ಇಟ್ಟಿದ್ದೀನಿ. ಎಲ್ಲ ಕುಟ್ಟಿ ಬೀಜ ಎಲ್ಲ ತೆಗಿಬೇಕು. ಅರ್ಧ ತೆಗ್ದಿದೀವಿ, ಇನ್ನೊಂದ್ ಸ್ವಲ್ಪ ಆಗಲ್ಲ ಕಣ್ರಪ್ಪ, ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಐತೆ. ಆ, ಏನ್ ಮಾಡ್ತೀರಾ? ಆ ಗಿರ್ಜಿಗೆ ಹೇಳಿದ್ದೆ, ಅದೇನ್ ಕೂಲಿ ಕೊಡ್ತೀನಿ ಬಾರಮ್ಮ ಗಿರ್ಜಿ, ಒಂದ್ ಸ್ವಲ್ಪ ಹುಣಸೆ ಹಣ್ಣು ತಪ್ಪೆ ಎಲ್ಲ ತೆಗ್ದು ಹಂಗೆ ಬೀಜ ಎಲ್ಲ ತೆಗ್ದು ನಾರೆಲ್ಲ ತೆಗ್ದು ಎಲ್ಲ ರೆಡಿ ಮಾಡ್ಬೇಕು ಬಾರಮ್ಮ ಅಂತ ಹೇಳಿದೆ. ಆ ಹುಡುಗಿ ಯಾಕ ಬಂದೇ ಇಲ್ಲ ಇನ್ನು, ಈಟೊತ್ತಾದ್ರೂ ಯಾಕ ಬಂದಿಲ್ಲ ನೋಡ್ಬೇಕು. ನಮ್ಮ ಹುಡುಗ ಸಣ್ಣವನಿದ್ದಿದ್ರೆ ಅವನ್ಗಾರ ಕರ್ಕೊಂಡು ಹೆಂಗ ಮಾಡ್ತಿದ್ದ, ಅವ್ನ್ ಬೀಜ ಎಲ್ಲ ತೆಗಿಯೋನು. ಅವನು ನೀನಿಲ್ಲ, ಎತ್ತಾಗ ಹೋದ್ನೋ ಏನೋ. ಇವತ್ತು ಭಾನುವಾರ ಬೇರೆ, ರಜೆ ಸಿಕ್ಕಿರೋದಕ್ಕೂ ಅದಕ್ಕೂ ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗ್ಬಿಡ್ತಾನೆ ಕಣ್ರಪ್ಪ. ಏನ್ ಮಾಡೋಣ, ಹುಡುಗರಿಗೆಲ್ಲ ಗುಂಪ್ ಕಟ್ಕೊಂಡು ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬಿಡ್ತಾನೆ. ಹೇಳದ್ ಮಾತೆ ಕೇಳಲ್ಲ, ಬಾಳ ತರಲೆ ಕಲ್ತು ಬಿಟ್ಟಿದ್ದಾನೆ ಇತ್ತೀಚೆಗೆ ಯಾಕ. ಪಾಪ ಪಾಪಲೇ ಸುನಿಲ, ಸುನಿಲ ಎಲ್ಲಿದ್ಯಾ ಬಾರ ಇಲ್ಲಿ. ಯಾಕೆ ಹಿಂಗ್ ಕೂಕಣ್ತಿದ್ದೀರಾ ಪಾಪನ್ನ? ಆ ಪಾಪ ಎಲ್ಲ ಆಟ ಆಡಕ್ಕೆಲ್ಲ ಹೋಗಿದಾನೆ, ನೀವ್ ನೋಡಿದ್ರೆ ಇಲ್ಲಿ ಕೂಕಣ್ತಿದ್ದೀರಾ? ಆ ಯಾಕತೆ? ಏ, ಪಾಪ ಇಲ್ವೇ ನಮ್ಮ ಅಮ್ಮಂತವ? ತೋ ಹೋಗತ್ಲಾಗೆ ನನ್ಗೂ ಅತ್ಲಾಗೆ ಸೊಂಟ ಎಲ್ಲ ನೋವು ಬಂದ್ಬಿಡ್ತು. ಆ ಗಿರ್ಜಿಗೂ ಹೇಳಿದ್ದೆ ಕಣಮ್ಮ, ಒಂದ್ ಸ್ವಲ್ಪ ಹುಣಸೆ ಹಣ್ಣಾರ ಒಂದ್ ಸ್ವಲ್ಪ ಬೀಜ ಎಲ್ಲ ತೆಗಿಬೇಕು, ತಪ್ಪೆ ಎಲ್ಲ ತೆಗ್ದಿದೀವಿ, ಒಂದ್ ಸ್ವಲ್ಪ ಕುಟ್ಟಿ ಬೀಜ ಎಲ್ಲ ನಾರ ಎಲ್ಲ ತೆಗಿಬೇಕಿತ್ತು ಬಾರಮ್ಮ ಅಂತ ಹೇಳಿದ್ರೆ ಆ ಹುಡುಗಿನೂ ಯಾಕ ಈಟೊತ್ತಾದ್ರೂ ಬಂದಿಲ್ಲ. ಅದಕ್ಕತ್ಲಾಗೆ ನಾನು ಕುಟ್ ಕೊಟ್ರೆ, ಇಲ್ಲ ಅವನೇ ಒಂದ್ ಸ್ವಲ್ಪ ಕುಟ್ ಕೊಟ್ರೆ, ಹುಣಸೆಹಣ್ಣೆಲ್ಲ ಕುಟ್ ಕೊಟ್ರೆ ನಾನೇ ಒಂದ್ ಸ್ವಲ್ಪ ಬೀಜನೂ ನಾರು ತೆಗಿತಿದ್ದೆ. ಆ ಹುಡುಗನು ಇಲ್ವಲ್ಲ, ಏನ ಮಾಡೋಣ? ಮತ್ತೆ ನಾನೇ ಬರ್ತೀನಿ, ನಾನು ಕುಟ್ ಕೊಡ್ತೀನಿ, ನೀವು ಬೀಜನೂ ಹಂಗೆ ಆ, ಇದೆಲ್ಲ ನಾರೆಲ್ಲ ತೆಗೀರಿ ಅಂತ ತಡ್ರಿ. ಇನ್ನೇನ್ ಮಾಡೋಣ? ಆ ಪಾಪ ಬಂದ್ರು ಅವ್ನ್ ಮಾತ್ ಕೇಳ್ತಾನ ಅನ್ಕೊಂಡಿದೀರ ನಿಮ್ದು? ಅವ್ನು ಹುಡುಗರಿಗೆಲ್ಲ ಸೇರಿಸ್ಕೊಂಡು ಇವತ್ತು ಭಾನುವಾರ ಬೇರೆ ಎಲ್ಲ ಆಟ ಆಡಕ್ ಹೋಗಿದಾನೆ ಏನ ಅವನು ಇಲ್ಲಿ ಕೂತ್ಕೊಂಡ್ತಾನ ಅನ್ಕೊಂಡಿದೀರ? ಆ ಇಲ್ಲ ಕಣತೆ, ಅವನಂತೂ ಕೂತ್ಕೊಳಲ್ಲ, ಕೆಲಸ ಮಾಡಲ್ಲ ಬಂದ್ರುನು. ಆ ನಾನೇ ಮಾಡ್ತೀನಿ ತಡ್ರಿ, ಇನ್ನೇನ್ ಮಾಡೋಣ? ಆ ಗಿರ್ಜಕ್ಕಂಗ್ ಹೇಳಿದ್ರಿ ಮತ್ತೆ ಅವಕ್ಕ ಬರ್ಲಿಲ್ವಾ? ಈಟೊತ್ತಾದ್ರೂ ಬಂದಿಲ್ಲ. ಅಯ್ಯ, ಆ ಹುಡುಗಿದ್ ಏನ್ ಗ್ಯಾರಂಟಿ ಹೇಳ್ತೀಯ? ಗಿರ್ಜಮ್ಮಂದು ನೂರು ರೂಪಾಯಿ ಬೇರೆ ಇಸ್ಕೊಂಡು ಹೋಗಿದ್ಲು ಕಣಮ್ಮ. ಬರ್ತೀನಿ ಕಣಜಿ, ಗ್ಯಾರಂಟಿ ಬರ್ತೀನಿ, ತಗೊಂಬ ಇಲ್ಲಿ ದುಡ್ಡು ಅಂತ ಬೇರೆ ಇಸ್ಕೊಂಡು ಹೋಗಿದ್ಲು. ಏನ್ ಕೊಡ್ತಾಳೋ ಏನ್ ಮಾಡ್ತಾಳೋ ಒಂದು ಗೊತ್ತಿಲ್ಲ ನೋಡು. ಈಟೊತ್ತಾದ್ರೂ ಅಲ್ಲೇ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಹತ್ತತ್ರ ಆಗೈತೆ, ಈಟೊತ್ತಾದ್ರೂ ಬರೋದ್ ಬೇಡವಾ ಹುಡುಗಿ? ಆ ಕೂಲಿಗೆ ಬರೋರು ಒಂದ್ ಸ್ವಲ್ಪ ಬೇಗ ಬರ್ಬೇಕು ತಾನೆ. ಮತ್ತೆ ನೀವು ಹೋಗಿ ಹೋಗಿ ಆ ಗಿರ್ಜಕ್ಕಂಗೆ ಹೇಳಿದ್ರಲ್ಲ ನೀವು, ಆ ಆ ಗಿರ್ಜಕ್ಕನ್ ಕತೆ ಏನ್ ಹೇಳ್ತೀರಾ ಹೋಗ್ರಿ. ಎಲ್ಲಾರ ಹತ್ರನೂ ಹಂಗೇನೆ ಕೂಲಿಗೆ ಬರ್ತೀನಂತ ದುಡ್ಡು ಇಸ್ಕೊಂತಾರೆ, ದುಡ್ಡು ಕೊಡಲ್ಲ ಏನಿಲ್ಲ, ಆಮೇಕಿಂದ ನಾಳೆ ಕೊಡ್ತೀನಿ ನಾಡ್ದು ಕೊಡ್ತೀನಿ ಅಂತ ಹಂಗೆ ಅಯ್ಯ ಅನ್ಸೋದು. ಹ್ಮ್ ನೀವು ಹೋಗಿ ಹೋಗಿ ನೀವು ಅವ್ರಿಗೆ ಕೊಟ್ಟಿದ್ರಲ್ಲ ದುಡ್ಡನ್ನ ನೋಡಂತಡ್ರಿ, ಬಂದ್ರೆ ಹಿಂಗೆ, ಬರಿಲ್ಲ ಅಂದ್ರೆ ಇನ್ನೇನು ಮಾಡಕ್ಕಾಗಲ್ಲ.
ಹೌದೇನಮ್ಮ, ಹಂಗ್ ಬೇರೆ ಮಾಡ್ತಾಳ ಗಿರ್ಜಿ? ಥೋ ಹೋಗತ್ಲಾಗಿ. ನಾನು ಏನ ಏನ್ ಕಷ್ಟ ಆಯ್ತಾ ಏನ ಹುಡುಗಿ ಅರ್ಜೆಂಟಾಗಿ ಕೇಳ್ತಿದಳ ಅಂತ ನೂರು ರೂಪಾಯಿ ತೆಗ್ದು ಕೊಟ್ಟೆ. ನಿಮ್ಮ ಮಾಮನ ಹತ್ರ ನೀಸ್ಕೊಡ್ಲಿಲ್ಲ ಏನಿಲ್ಲ, ಇದ್ದಿದ್ ನೂರು ರೂಪಾಯಿ ಅದನ್ನು ತೆಗೆದು ಕೊಟ್ಟೆ ನಾನು. ಎಲ್ಲ ಅಡ್ಕೆಗಾರ ಆಗುತ್ತಂತ ಇಟ್ಕೊಂಡಿದ್ದೆ, ನೋಡಂತ ಇನ್ನೇನ್ ಮಾಡಕ್ಕಾಗುತ್ತೆ, ತಿಂದ್ರೆ ತಿನ್ಕೊಳ್ಳಿ, ಇನ್ನೇನ್ ಬರಿಲ್ಲ ಅಂದ್ರೆ. ಈ ಹುಡುಗ ಎತ್ಲಾಗ ಹೋದ್ನೋ ಏನಪ್ಪ ಅತ್ಲಾಗ, ಪಾಪ ಪಾಪ ಬಂದಿದ್ರೆ ನನಗೆ ಸರಿಯಾಗ್ಬಿಡೋದು. ಆಟ ಆಡ್ತಾ ಆಟ ಆಡ್ತಾ ಹೆಂಗ ಉಪಾಯದಿಂದ ಹೆಂಗ ಕೆಲಸ ಮಾಡ್ಕೊಂತಿದ್ದೆ. ಆ ನನ್ನ ಮಗನೂ ಇಲ್ಲ, ಇವತ್ತು ಭಾನುವಾರ ಬೇರೆ. ನೋಡಂತ ಆಗದಷ್ಟು ನಾನೇ ಮಾಡ್ತೀನಿ, ಇನ್ನೇನ್ ಮಾಡೋಣ. ಏ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ಆ ಗಿರ್ಜಕ್ಕಂಗೆ ನಿನ್ನೆಯಿಂದ ಹೇಳ್ತಿದ್ರ ಅವಕ್ಕ ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹಂಗೆ ಮಾಡ್ತಿದಾರೆ. ನೀವು ಅವ್ರಿಗೆ ನೆಚ್ಕೊಂಡ್ಬಿಟ್ರೆ ನೀವು ಇವತ್ತು ಹುಣ್ಸೆ ಹಣ್ಣೆಲ್ಲ ಕ್ಲೀನ್ ಮಾಡ್ದಂಗೆ ಏನು ಆಗಲ್ಲ. ತಡ್ರಿ, ನಾನೇ ಹೋಗ್ಬಿಟ್ಟು ಆ ಹುಣ್ಸೆ ಹಣ್ಣು ಕೋಲು ಮತ್ತೆ ಹಂಗೆ ಕುಟ್ಟ ಕೋಲು ಹಂಗೆ ಕಲ್ಲು ಎತ್ಕೊಂಡ್ ಬರ್ತೀನಿ, ನಾನೇ ಕುಟ್ ಕೊಡಂಗ್ ನೀವು ಇದ್ ಮಾಡಿರಂತೆ ಅತ್ಲಾಗಿ. ಮಣಿ ಬೇಡ ಕಣ್ ಹೋಗು, ನೀನಿನ್ನು ಬಟ್ಟೆ ತೊಳಿತಿದ್ಯಾ ಮಂತವ್ ಇನ್ನು ಕೆಲ್ಸ ಐತೆ, ತಿರ್ಗಾ ನಿಮ್ಮ ಮಾಮ್ ಬೇರೆ ಇವಾಗ ತೋಟದಿಂದ ಬೇರೆ ಬರುತ್ತೆ, ಹೊಟ್ಟೆ ಹಸ್ಕೊಂಡ್ ಬೇರೆ ಬರ್ತಾರೆ, ಅವ್ರಿಗೆ ನೀರ್ ಕೊಟ್ಟು ಒಂದ್ ಸ್ವಲ್ಪ ತಿಂಡಿ ಗಿಂಡಿ ಹಾಕೊಡ್ಬೇಕು, ಮಂತವ ಬೇಕಾದಷ್ಟು ಕೆಲ್ಸ, ಮಧ್ಯಾಹ್ನಕ್ಕೆ ಅಡಿಗೆ ಬೇರೆ ಮಾಡ್ಬೇಕು. ಹೋಗಮ್ಮ ಸುಮ್ನೆ ನಿನ್ ಕೆಲ್ಸ ಮಾಡ್ಕೊ ಹೋಗು, ನಿಧಾನಕ್ಕೆ, ಏನ್ ಅಂತ ಅರ್ಜೆಂಟ್ ಏನಿಲ್ಲ, ನಿಧಾನಕ್ಕೆನೆ. ಇನ್ನೇ ನಿನ್ನೆ ಮೊನ್ನೆಯಿಂದ ಹೆಂಗೆ ಹುಣ್ಸೆ ಹಣ್ಣು ತಪ್ಪೆ ಎಲ್ಲ ತೆಗೆದ್ನಲ್ಲ, ಹಂಗ್ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಕೆಲಸ ಮಾಡ್ಕೊಂತೀನಿ. ಹೋಗಮ್ಮ, ಏನು ಆಗಲ್ಲ ಅಂತ ಅರ್ಜೆಂಟ್ ಏನೈತೆ ಹೇಳು, ಇನ್ನು ವಾರ ಅಂಗಟ್ಲೆ ನಿಧಾನಕ್ಕೆ ಮಾಡ್ಕೊಂತೀನಿ ಹೋಗು. ಹ್ಮ್ ಸರಿ ಕಣತ್ತೆ, ಆಯ್ತು. ಮಣಿ ಸರೋಜಮ್ಮ ನೋಡು, ಆ ಗಿರ್ಜಿ ಏನಾರು ಬಂದ್ರೆ ತಿರ್ಗಾ ಏನಾದ್ರು ಕೂಗ್ ಹೇಳ್ತೀನಿ, ಒಂದ್ ಸ್ವಲ್ಪ ಪಾಪ ಟೀ ಇಟ್ಕೊಂಬಾರಮ್ಮ, ಅವಳಿಗೆ ಟೀ ಕಾಫಿ ಅಂದ್ರೆ ಬಲು ಇಷ್ಟ ಪಾಪ ಅವಳಿಗೆ. ಬಂದ್ರೆ ಏನಾದ್ರು ಕೂಗ್ ಹೇಳ್ತೀನಿ, ಟೀ ಇಟ್ಕೊಂಬಂದ್ಬಿಡು ಸರಿನಾ? ಹಂಗೆ ನನಗೂ ಒಂಚೂರು ಇಟ್ಕೊಂಬ, ಮತ್ತೆ ಆ ಹುಡುಗಿಗೆ ಒಬ್ಳಿಗೆ ಇಟ್ಕೊಂಬಂದ್ಯಾ? ಹ್ಞೂ ಸರಿ ಕಣತೆ. ಹ್ಮ್ ನೀವು ಮಾಮನ್ ಜೊತೆ ಸೇರ್ಕೊಂಡತ್ಲಾಗಿ ಮೊದ್ಲಂದ್ರೆ ಟೀನೇ ಕುಡಿತಿರಲ್ಲ, ಇತ್ತೀಚೆಗೆ ಆಗ ನೀವು ಟೀ ಕುಡಿಯೋದ್ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿದ್ದೀರಾ ಇತ್ತೀಚೆಗೆ. ಹ್ಞೂ ಕಣ ಹೋಗಮ್ಮ, ನನ್ಗೆ ಟೀ ಎಲ್ಲ ಅಡ್ಕೆ ಅಂದ್ರೆ ಬಲು ಇಷ್ಟ ಕಣಮ್ಮ, ಏನ್ ಮಾಡ್ತೀಯ ರೂಢಿ ಮಾಡ್ಕೊಂಡ್ಬಿಟ್ಟಿದೀನಿ. ಯಪ್ಪ, ನಾನೇನ್ ಇಂಥ ಟೈಮಿಗೆ ಬಂದ್ಬಿಟ್ಟೆ. ನಮ್ಮ ಅಜ್ಜಿ ನೋಡಿದ್ರೆ ಎಲ್ಲ ಹುಣ್ಸೆಹಣ್ ತಪ್ಪೆಲ್ಲ ತಕ್ಕೊಂಡು ಎಲ್ಲ ಹುಣ್ಸೆಹಣ್ ಕುಡ್ಕೊಂಡ್ ಕುಂತೈತೆ. ನಾನೇನಾರ ನಮ್ಮ ಅಜ್ಜಿ ಕಣ್ಣಿಗೆ ಬಿದ್ರೆ ಮುಗ್ದೆ ಹೋಯ್ತು, ಇವತ್ತು ಆಟ ಆಡಕ್ಕೆ ಎಲ್ಲೂ ಕಳ್ಸಲ್ಲ, ಇಲ್ಲೇ ಕೂರ್ಸ್ಕೊಂಡ್ಬಿಡುತ್ತೆ. ಏನಾದ್ರೂ ಮಾಡಿ ನಿಧಾನಕ್ಕೆ ಎಸ್ಕೇಪ್ ಆಗ್ಬಿಡ್ತೀನಿ, ಇನ್ನು ನಮ್ಮ ಅಜ್ಜಿ ನೋಡಿಲ್ಲ ನನ್ಗೆ. ಏನಿಲ್ಲ ಮತ್ತೆ ಇಲ್ಲೇ ಕೂರ್ಸ್ಕೊಂಡ್ಬಿಡುತ್ತೆ ನಮ್ಮ ಅಜ್ಜಿ. ವಾರಕ್ಕಂತ ಸಿಗೋದೊಂದ್ ಭಾನುವಾರ ರಜೆ, ಅದಕ್ಕೂ ಇಲ್ಲೇ ಕೂರ್ಸ್ಕೊಂಡ್ಬಿಡುತ್ತೆ. ಮತ್ತೆ ಏನಿಲ್ಲ ಮತ್ತೆ ಇಲ್ಲಿಂದ ನಿಧಾನಕ್ಕೆ ಎಸ್ಕೇಪ್ ಆಗ್ಬಿಡ್ತೀನಿ. ಅಗಳ ನಮ್ ಪಾಪ ಅಂದಾನೆ, ಪಾಪ ಎಲ್ಲೋಗಿದ್ದಲ್ಲ, ತಿರ್ಗಾ ಎಲ್ಲ ಹೋಗ್ತಿರಂಗಿದ್ಯಲ್ಲ, ಈ ಕಡೆ ತಿರ್ಗಾ ಇಲ್ಲೇ. ಓ ಹೋಗತ್ಲಾಗಿ. ಅಯ್ಯೋ ಗ್ಯಾಚರ್ವೆ, ಎಂತ ಟೈಮಿಗೆ ಸಿಗಾಕೊಂಡ್ಬಿಟ್ಟೆ ನಮ್ಮ ಅಜ್ಜಿ ಕೈಲಿ. ಏನಪ್ಪ ಮಾಡೋದು ಇವಾಗ, ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಹೋಗೋಣಂತ ನೋಡ್ತಿದ್ರೆ ಅಲ್ಲ ನಮ್ಮ ಅಜ್ಜಿ ನೋಡ್ಬಿಡ್ತಲ್ಲ. ಏನ್ ಮಾಡೋದು ಇವಾಗ, ಏನ್ ಮಾಡೋದು ಏನ್ ಮಾಡೋದು, ಒಂದು ಐಡಿಯಾ ತೋರಿಸ್ತಿಲ್ವಲ್ಲ ಇವಾಗ. ಕಲ ಪಾಪ ಹಿಂಗ್ ತಿರ್ಕೊಂಡ್ ನಿನ್ ಕಡಿದ್ಯಾ, ಬಾರ ಇಲ್ಲಿ, ಬಾರ್ಲ ಪಾಪ ಇಲ್ಲಿ.
<laughs> ಅಜಯ್, ಏನಕ್ಕಜ್ಜಿ ಹಿಂಗ್ ಕೂಕಣ್ತಿದ್ಯಾ? ಯಾಕಜ್ಜಿ? ಅಲ್ಲ ಕಂಡ ಪಾಪ, ಎತ್ಲಾಗ ಹೋಗಿದ್ದವು? ನಿನಗ್ ಬೆಳಿಗ್ಗೆಯಿಂದ ಆವಾಗ್ಲೇ ನಾನು ಹುಡುಕ್ತಿದ್ದೀನಿ, ಮಂತವಲ್ಲ ಇಲ್ವಲ್ಲ ನೀನು, ಎಲ್ಲೋಗಿದ್ದೆ ಈಟೊತ್ತು? ಹ್ಮ್ ಅದೇ ಎಲ್ಲೂ ಹೋಗಿರಲ್ ಕಣಜ್ಜಿ. ಆ ಇಲ್ಲೇನೆ ನಾನು, ಚಂದು, ಪ್ರವೀಣ, ಆ ಪ್ರದೀಪ ಎಲ್ಲಾರು ಸೇರ್ಕೊಂಡ್ಬಿಟ್ಟು ದೇವಸ್ಥಾನ ಹತ್ರ ಫೀಲ್ಡ್ ಐತಲ್ಲ, ಅಲ್ಲಿ ಆಟ ಆಡ್ತಿದ್ದು ಕಣಜ್ಜಿ. ಹ್ಮ್ ಯಾಕಜ್ಜಿ ಈಗ್ಲೂ ತಿರ್ಗಾ ಹೋಗ್ಬೇಕಣಜ್ಜಿ, ಎಲ್ಲಾರು ಆಟ ಆಡ್ತಿದಾರೆ, ನಾನು ನೀರ್ ಕುಡ್ದೋಗಣಂತ ಬಂದೆ ಕಣಜ್ಜಿ ಆಟನೇನೆ. ಹ್ಮ್ ಸರಿ ಕಣಜ್ಜಿ, ಆಯ್ತು, ನಾನು ಅರ್ಜೆಂಟ್ ಆಗಿ ಹೋಗ್ಬೇಕು. ಎಲ್ಲಾರು ಕ್ರಿಕೆಟ್ ಆಡ್ತಿದಾರೆ, ಅರ್ಧಕ್ ಬೇರೆ ಬಂದ್ಬಿಟ್ಟಿದೀನಿ ಕಣಜ್ಜಿ, ಪಾಪ ಬೇಜಾರ್ ಮಾಡ್ಕೊಂತಾರೆ, ಹೋಗ್ಬೇಕು ನಾನು ಅರ್ಜೆಂಟ್ ಆಗಿ. I I ಬಾರ ಇಲ್ಲಿ, ಬಾರ ಇಲ್ಲಿ, ನಿನ್ ಕಡೆ ಎಲ್ಲ ಒಂದ್ರಿಟು. ಯಾಕಜ್ಜಿ ತಿರ್ಗಾ ಕೂಕಣ್ತಿದ್ಯಾ? ನಾನು ಅರ್ಜೆಂಟ್ ಆಗಿ ಹೋಗ್ಬೇಕು ಕಣಜ್ಜಿ. ಆ ಈ ಅಜ್ಜಿ ನೋಡು. ಐ ಪಾಪ ಬಾರ್ಲ ಇಲ್ಲಿ, ಈಟೊತ್ತು ಆಟ ಆಡಿದ್ ಸಾಕು, ತಿರ್ಗಾ ಬಿಸ್ಲಲ್ಲೆಲ್ಲ ಹೋಗ್ಬೇಡ ಬಾಯ್ಲಿ. ನಾನು ಹುಣಸೆ ಹಣ್ಣೆಲ್ಲ ಆ ಬೀಜ ಹಂಗೆ ನಾರ್ ತೆಗಿತೀನಿ, ಇನ್ನೊಂದ್ ಸ್ವಲ್ಪ ಆ ಕಲ್ಲು ಕೋಲ್ ಐತೆ, ಹುಣಸೆ ಹಣ್ಣು ಕುಟ್ಟ ಕೋಲು ಹಂಗೆ ಕಲ್ಲೈತೆ, ಅದನ್ನ ಎತ್ಕೊಂಡ್ ಬಂದ್ಬಿಟ್ಟು ಹುಣಸೆ ಹಣ್ಣು ಕುಟ್ಕೊಡ್ ಬಾರ್ಲಾ ಪಾಪ ಇಲ್ಲಿ, ನನಗೂ ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗಿ ಹೋಗ್ಬಿಟ್ಟಿದೀನಿ, ಬಾರ ಬಾರ ಇಲ್ಲಿ. ಹೋಗಜ್ಜಿ ಸುಮ್ಮಕ್ಕೆ. ಈ ಅಜ್ಜಿ ನೋಡು, ನಾನು ಆಟ ಆಡಕ್ ಹೋಗ್ಬೇಕಂತ ಹೇಳ್ತಿದ್ದೀನಿ, ಅಲ್ಲ ಈ ಅಜ್ಜಿ ಹುಣಸೆ ಹಣ್ಣೆಲ್ಲ ತೆಗಿಯುವಂತೆ ಬಾರ್ಲ ಪಾಪ ಅಂತ ಹೇಳ್ತಿದ್ದೆ ಹುಣಸೆ ಹಣ್ಣು ಕುಟ್ಟಕ್ಕೆ. ಹೋಗಜ್ಜಿ ಸುಮ್ಕೆ, ನಾನಂತೂ ಮಾಡಲ್ಲಮ್ಮ, ಹ್ಮ್ ನನ್ ಕೈಲಂತೂ ಆಗಲ್ಲ, ನಾನು ಹೋಗ್ಬೇಕು ಆಟ ಆಡಕ್ಕೆ. ನೋಡು ನೋಡಿ ಇವಾಗ ಇತ್ಲಾಗಿಂದ ಬಿಟ್ರೆ ನೋಡಿ ಇವಾಗ. ಓಹೋ ಮಗ ಅಜ್ಜಿ ನನಗೆ ಹತ್ತು ರೂಪಾಯಿ ಕೊಡು, ಅಜ್ಜಿ ನನಗೆ ಇಪ್ಪತ್ತು ರೂಪಾಯಿ ಕೊಡು, ನನಗೆ ಐಸ್ ಕಂಡಕ್ ಬೇಕು, ಚಕ್ಲಿ ತಿನ್ನಕ್ ಬೇಕು, ಚರ್ಮುರಿ ತಿನ್ನಕ್ ಬೇಕು ಅಂತ ಹೇಳ್ತೀಯ. ದುಡ್ಡು ಎತ್ಲಾಗಿಂದ ಬರುತ್ತಲ್ಲ? ಹಾ, ಕೆಲಸ ಮಾಡಿದ್ರೆ ತಾನೇ ದುಡ್ಡು ಬರೋದು. ತಗ ಬಾರ ಇಲ್ಲಿ, ಕುತ್ಕೊಂಬಂದ್ ಕೆಲಸ ಮಾಡ್ಬಾರೋ. ಹೋಗಜ್ಜಿ ಸುಮ್ಮಕ್ಕೆ. ಓ, ನಾನ್ ಯಾವಾಗ ಇಸ್ಕೊಂಡಿದ್ದೀನಿ ಅಂತವ? ನನಗೆ ತಾತ ಕೊಡೋದು ದುಡ್ಡು, ನೀನೆಲ್ಲ ಕೊಡೋದು. ಹ್ಮ್ ಸುಮ್ಮಕ್ ಹೋಗಜ್ಜಿ, ನಾನು ಆಟ ಆಡಕ್ ಹೋಗ್ಬೇಕು ಇವಾಗ. ಹ್ಮ್ ನೋಡಿ ಅಜ್ಜಿನ ಯಾರಿಗಾರ ಬೇರೆಯವ್ರಿಗೆ ಕೂಲಿ ಯಾರು ಕರ್ಕೊಂಡ್ಬಿಟ್ಟು ಕೆಲಸ ಮಾಡುತ್ತಲ್ಲ ಈ ಅಜ್ಜಿ ನನ್ಗೆ ಹೇಳ್ತೈತೆ. ಹಿಂಗ್ ಹೇಳಿದ್ರೆ ನನ್ನ ಮಾತು ಕೇಳಲ್ಲ. ಇವನಿಗೆ ಯಾವ ರೀತಿ ವಿಚಾರಿಸ್ಕೋಬೇಕು ಆ ರೀತಿ ಹೇಳಿ ವಿಚಾರಿಸ್ಕೊಂಡ್ರೆ ನನಗೆ ಕೆಲಸ ಮಾಡೋದು ಇವನು, ಇಲ್ಲ ಅಂದ್ರೆ ಪುಕ್ಸಾಟೆ ಮಾಡೋ ನನ್ನ ಮಗ ಅಲ್ಲ ಇವನು. ಏಟೆ ಆದ್ರೂ ನನ್ನ ಮೊಮ್ಮಗ ನೋಡ್ರಿ, ಅವನ ಬುದ್ಧಿ ಏನಂತ ನನಗೆ ಚೆನ್ನಾಗ್ ಗೊತ್ತೈತೆ. ನೋಡ್ರಿ ಇವಾಗ ಹೆಂಗ್ ಕೂರಿಸ್ತೀನಂತ. ಅಲೇ, ನೀನ್ ಬೇಕಾದ್ರೆ ಅಮೇಕಿಂದ ಆಟ ಆಡಕ್ ಹೋಗುವಂತೆ, ಬಿಸ್ಲು ಕಡ್ಲ ಪಾಪ, ಆ ಬಿಸ್ಲಲ್ಲಿ ಏನ್ ಆಟ ಆಡ್ತೀಯ ಹೇಳು? ಒಂದ್ ಕೆಲಸ ಮಾಡು, ನಾನ್ ನಿನ್ಗೆ ಐವತ್ತು ರೂಪಾಯಿ ಕೊಡ್ತೀನಿ, ಇದೆಲ್ಲ ಹುಣ್ಸೆಹಣ್ಣಿದಾವ್ ನೋಡು, ಅದನ್ನೆಲ್ಲ ಕುಟ್ಬಿಟ್ಟು ನೀನ್ ಹೋಗ್ಬಿಡು. ಆಮೇಲೆ ಆಮೇಕಿಂದ ನೀನ್ ಎಲ್ಲಾರು ಆಟ ಆಡಕ್ ಹೋಗು, ನಾನು ಏನು ಅನ್ನಲ್ಲ. ನಾನು ಆಮೇಕಿಂದ ಬೇಕಾದ್ರೆ ಇವೆಲ್ಲ ನಾರು ಬೀಜ ಎಲ್ಲ ತೆಗೆದು ನಾನು ರೆಡಿ ಮಾಡ್ಕೊಂತೀನಿ, ನೀನು ಹುಣ್ಸೆಹಣ್ಣು ಕುಟ್ಬಿಟ್ಟು ಹೋಗ್ಬಿಡ್ತೀಯನಪ್ಪ ಸಾಕು. ಐವತ್ತು ರೂಪಾಯಿ ಏನಜ್ಜಿ? ಗ್ಯಾರಂಟಿ ಕೊಡ್ತೀಯ ನೀನು? ನೀನ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡೋದು ಮತ್ತೆ? ನೀನ್ ಕೊಡ್ತೀಯ ಕೊಡಲ್ಲಮ್ಮ, ನನಗಂತೂ ಗ್ಯಾರಂಟಿ ಇಲ್ಲ. ಹೋಗು. ಹ್ಮ್ ನಾನಂತೂ ಬರಲ್ಲ. ಹ್ಮ್ ನೀನ್ ದುಡ್ಡು ಕೊಡಲ್ಲ ಏನಿಲ್ಲ. ಆಮೇಕಿಂದ ಎಲ್ಲ ಕುಟ್ಟಾದ್ಮೇಲೆ, ಹುಣ್ಸೆಹಣ್ಣೆಲ್ಲ ಕುಟ್ಟಾದ್ಮೇಲೆ ಲಾಸ್ಟಿಗೆ ಇಲ್ಲ ಕಡ್ಲ ಪಾಪ ನಾಳೆ ಕೊಡ್ತೀನಿ ನಾಳೆ ಕೊಡ್ತೀನಿ, ನೀನ್ ತಾತ ತಾವ್ ಇಸ್ಕೊ ಹೋಗು ಅಂತ ಹೇಳಿದ್ರೆ ನಾನೇನ್ ಮಾಡೋಣ? ಹೋಗಜ್ಜಿ ಸುಮ್ಕೆ, ನಾನು ಆಟ ಆಡ್ಕೊಂತೀನಿ ಹೋಗು.
ಏಯ್ ಪಾಪ, ಇದ್ಯಾಕಲ್ಲ ಪಾಪ, ಹಂಗಾರೆ ನಿನಗೆ ನಾನು ಯಾವತ್ತೂ ದುಡ್ಡು ಕೊಟ್ಟಿಲ್ಲ ಅನ್ಕೊಂಡಿದ್ಯಾ? ಹ್ಮ್ ನಿನ್ನ ಬಾ ಕುತ್ಕೋ ಬಾ, ಕೊಡ್ತೀನಿ ಕಣ್ ಬಾರು. ಇವೆಲ್ಲ ಕೊಟ್ಟು ಹೋಗ್ಬಿಟ್ರೆ ಆಯ್ತು, ನೀನು ಕೊಟ್ಟು ಬಿಡ್ತೀನಿ ಅವಾಗ್ಲೇನೆ. ಇದು ಮುಗಿದ ತಕ್ಷಣ ಆಯ್ತು ಕಳ್ಳ ನಿನಗೆ, ಆವಾಗ್ಲೇ ನೀ ಇಲ್ಲೇ ಇಲ್ಲೇ ಐತೆ, ಇಲ್ಲಿ ನಾನು ತೆಗೆದು ಹಿಂಗ್ ಪಟ್ ಅಂತ ಕೊಟ್ಬಿಡ್ತೀನಿ ನೋಡು. ಸೀರೆ ಹತ್ರನೇ ಸೀರೆ ಸೀರೆಗಳು ಹಾಕೊಂಡಿದೀನಿ, ಪಟ್ ಅಂತ ಕೊಡ್ತೀನಿ ನೋಡು. ಬೇಕಿದ್ರೆ ಇಡು, ಇಲ್ಲ ಅಂದ್ರೆ ಬಿಡು. ಯಾರು ಬರ್ತಾರೆ, ಆ ಚಂದನೋ ಆ ಪಿಂಕಿನೋ ಯಾರು ಬರ್ತಾರೆ, ಅವ್ರಿಗೆ ಹೇಳ್ತೀನಿ. ಅವ್ರಿಗೆ ಒಂದ್ ಇಪ್ಪತ್ತ್ ಮೂವತ್ತು ರೂಪಾಯಿ ಕೊಟ್ರೆ ಅವರೇನೇ ಕೂತ್ಕೊಂಡು ಎಲ್ಲ ಕೆಲಸ ಮಾಡಿಸ್ತಾರೆ. ನನ್ಗೇನಾಗ್ಬೇಕಾಯ್ತು, ಹೋಗ್ ನೀನು ಆಟ ಆಡ್ಕೊ ಹೋಗಪ್ಪ. ಸರಿ ಸರಿ ಆಯ್ತು. ಪಿಂಕಿಗೂ ಚಂದುಗೂ ಯಾರಿಗೂ ಕರಿಬೇಡ, ನಾನೇ ಬರ್ತೀನಿ. ಈಗಳಜಿ ಇವಾಗ್ಲೇ ಹೇಳ್ತಿದ್ದೀನಿ ನೋಡು, ನೀನು ಐವತ್ತು ರೂಪಾಯಿ ಅಂದಿದ್ಯಾ, ಐವತ್ತು ರೂಪಾಯಿ ಮೇಲೆ ಒಂದ್ ರೂಪಾಯಿ ಕಡಿಮೆ ಮಾಡಿದ್ರು ನಾನು ಇಸ್ಕೊಳಲ್ಲ, ಐವತ್ತು ರೂಪಾಯಿನ ಕೊಡ್ಬೇಕು ಸರಿನಾ? ಮತ್ತೆ ಕೊಡ್ದಂಗೆ ಏನಾದ್ರೂ ನೀನು ಗದ್ರಿಸಿ ಹಂಗೆ ಹಿಂಗೆ ಮಾಡಿದ್ರೆ ಮಾತ್ರ ನಾನು ಏನಿಲ್ಲ, ಮತ್ತೆ ಮಣ್ಣಲ್ಲಿ ಬಿದ್ದು ಒದ್ದಾಡ್ಬಿಡ್ತೀನಿ ನೋಡು, ಇವಾಗ್ಲೇ ಹೇಳ್ತಿದ್ದೀನಿ. ಇವನು ಮನ್ಕ ಇವಾಗ ಈ ಹುಡುಗ ಯಾಕೆ ಹಿಂಗಾಡ್ತಿದ್ದಾನೆ? ಅಲ್ಲ ಕಂಡ ಪಾಪ, ಹಂಗಾರೆ ನಾನು ಐವತ್ತು ರೂಪಾಯಿ ದುಡ್ಡು ಇಲ್ದಂಗಿದ್ದೀನಲ್ಲ, ಕೊಡ್ತೀನಿ ಕಣ ಬಾರು. ಗೌರಜಿ, ಅಲ್ಲೇ ಹುಣ್ಸೆಹಣ್ಣು ತಪ್ಪೆ ಎಲ್ಲ ತೆಗ್ದಲೆ ಕೆಲಸ ಶುರು ಮಾಡ್ಕೊಂಡಿದ್ಯಾ? ಆ ಹೂ ಕಣ ಬಾರೆ ಗಿರ್ಜಿ. ಅಲ್ಲ ಕಣೆ, ನಿನ್ಗೆ ಎಷ್ಟೊತ್ತಿಗೆ ಬರಕ್ ಹೇಳೋದು? ನೀನ್ ನೋಡಿದ್ರೆ ಹತ್ತುವರೆಗೆ ಬರ್ತಿದ್ಯಲ್ಲ ಮಾರಾಗಿತ್ತಿ ನೀನು. ಆ ಎಂಟು ಮುಕ್ಕಾಲ್ಗೋ ಒಂಬತ್ತು ಗಂಟೆಗೆ ಬರ್ಬೇಕಲ್ವೇನೆ ನಿನ್ಗೆ? ಕೂಲಿ ದುಡ್ಡು ನಿನ್ನೆ ನೆನೆ ಒಂದ್ ನೂರು ರೂಪಾಯಿ ಕೊಟ್ಟು ಕಳ್ಸಿದೀನಿ, ಇನ್ ಮಿಕ್ಕಿದ್ ಕೊಡ್ತೀನಿ ಬಾರಮ್ಮ ಬಿರ್ನೆ ಬೇಗ ತಿಂಡಿ ಮಾಡ್ಕೊಂಡು. ಆ ಹುಣ್ಸೆಹಣ್ಣೆಲ್ಲ ಇನ್ನೇನ್ ತಪ್ಪೆ ಎಲ್ಲ ತೆಗ್ದಾಗೈತೆ, ಇನ್ನೇನು ಅದು ಕುಟ್ ಕೊಟ್ರೆ ಇನ್ನೇನು ನಾರು ಒಂದ್ ಸ್ವಲ್ಪ ಬೀಜ ತೆಗ್ದಾಕಿರೆ ಆಗುತ್ತೆ ಬಾರಮ್ಮ ಅಂತ ಹೇಳಿರೆ ನೀನ್ ಯಾಕೆ ಅಮ್ಮಣಿ ಇಷ್ಟೊಂತರ ಮಾಡ್ಕೊಂಬಂದೆ? ಬಿರ್ನೆ ಬರಕ್ಕಾಗಲ್ವಾ ನಿನ್ಗೆ? ಆ ಏ ಇಲ್ಲ ಕಣ್ ಗೌರಜ್ಜಿ, ನಾನು ಬೇಗ ಬರೋದಂತಾನೆ ಹೊರಟಿದ್ದೆ. ಏನ್ ಮಾಡ್ತೀಯ ಮಂತವ, ನಮ್ಮ ಅಪ್ಪಂಗೆ ತಿಂಡಿ ಅಂದ್ರೆ ಆಗಲ್ಲ, ತಿಂಡಿ ಮಾಡೋಂಗಿಲ್ಲ, ಅದಕ್ಕೆ ಮುದ್ದೆ ಬಸಾರ್ ಮಾಡೋದು ಅಡ್ಗೆ ಎಲ್ಲ ಮಾಡಬಾರ್ದು, ಒಂದ್ ಸ್ವಲ್ಪ ಲೇಟ್ ಆಯ್ತು, ಬೇಜಾರ್ ಮಾಡ್ಕೋಬೇಡ ಕಣಜಿ. ಇವಾಗ ಇನ್ನೇನ್ ಮಾಡ್ತೀನಿ ಬಿಡು, ನೀನೇನ್ ತಲೆ ಕೆಡಿಸ್ಕೋಬೇಡ. ಇನ್ನೇನು ಎಲ್ಲ ತಪ್ಪೆ ಎಲ್ಲ ತೆಗ್ದಾಗೈತೆ, ಇನ್ನೇನು ಆ ಕುಟ್ ಕೊಟ್ರೆ ಇನ್ನೇನು ನಾರು ಬೀಜ ತೆಗೆದು ಬಿಟ್ರೆ ಆಯ್ತಲ್ಲಜ್ಜಿ, ಇನ್ನೇನು ಇಲ್ಲ ಬಿಡು. ಎಷ್ಟೊತ್ತಾಗುತ್ತಂತ ಹಂಗಾಡ್ತಿದೀಯ ನೀನು? ಹಾ ಬೇಗ ಆಗ್ಬಿಡುದ್ ಬಿಡಜ್ಜಿ, ನಾನು ಮಾಡ್ಕೊಡ್ತೀನಿ ಬಿಡು, ತಲೆ ಕೆಡಿಸ್ಕೋಬೇಡ ನೀನು. ಸರಿ ಕಣ್ ಬಾರಮ್ಮ, ಅಲ್ಲ ಈಗ್ಲೇ ತಡ ಆಗೈತೆ, ನೀನು ತಿರ್ಗಾ ನಿನ್ಕೊಂಡ್ಬಿಟ್ಟು ನೀನ್ ತಡ ಮಾಡ್ಬೇಡ, ಬಾ ಮೊದ್ಲು ಬಾ. ಇವೆಲ್ಲ ಕುಟ್ಟಿದೀನಿ, ಕುಟ್ಟಿರವೇ ಸದ್ಯ. ಆ ಇವು ಬೀಜನು ತೆಗೆದು ಒಂದ್ ಸ್ವಲ್ಪ ನಾರೆಲ್ಲ ತೆಗೆದು ರೆಡಿ ಮಾಡ್ಕೊಂಬಿಡೋಣ. ಇವೆಲ್ಲ ತೆಗೆದು ಆಮ್ಯಾಕಿಂದ ಆ ಒಂದ್ ಸ್ವಲ್ಪ ನೀನ್ ಕುಟ್ ಕೊಡುವಂತೆ ನಾನು ತೆಗಿತೀನಿ ಬಾ, ಬಿರ್ಬಿರ್ನೆ ಬಾರಮ್ಮ. ಹ್ಮ್ ಅಲ್ಲ ಕಣ್ ಗೌರಜ್ಜಿ, ಚೆನ್ನಾಗೈತೆ ಹುಣ್ಸೆ ಹಣ್ಣು ಮಾತ್ರ, ಎಲ್ಲ ಒಂದೊಂದು ಒಂದೊಂದು ಗಂಟಿದಾವ ಅಷ್ಟೇನೆ, ಅದ್ ಬಿಟ್ರೆ ಬಹಳ ಚೆನ್ನಾಗಾಗಿದಾವ್ ಕಣಮ್ಮ. ಹಾ ಎಷ್ಟ್ ಮರವಿದಾವಜ್ಜಿ ನಿಮ್ದು? ನಮ್ದೆಷ್ಟೈತೆ ಗಿರ್ಜಿ, ಒಂದ್ ಮೂರ್ ಮರ ಏನೋ ಇದಾವೆ. ಅದ್ರಲ್ಲಿ ಇನ್ನೇನೋ ಮೂರ್ ಮರನು ಕೊಟ್ಟಿದ್ದು, ಕೊಟ್ಬಿಟ್ಟು ಯಾರೋ ಬಂದು ನಿಮ್ಮ ಅಜ್ಜ ಕೊಟ್ಟಿತ್ತು, ಯಾರೋ ಬಂದಿದ್ರಂತ. ಇನ್ನೇನ್ ಮೂರ್ ಮರದು ನಾವೇನು ಹುಣ್ಸೆ ಹಣ್ಣು ಆ ಪಾಟಿ ಹುಣ್ಸೆ ಹಣ್ಣು ಇಟ್ಕೊಂಡು ಏನೇ ಮಾಡ್ತೀಯ ಎಲ್ಲ ಬಡ್ಕೊಂಡು ಬಂದಿದ್ರು. ಬಡ್ಕೊಂಡ್ ಬಂದು ಲಾಸ್ಟಿಗೆ ಒಂದ್ ಚೀಲ ಕೊಟ್ಟೋಗ್ಬೇಕಂತ ಮಾತಾಗಿತ್ತು. ಆ ಒಂದ್ ಚೀಲ ಕೊಟ್ಟೋಗಿದ್ರು ಕಣೆ. ಆ ಈ ಒಂದ್ ಚೀಲದೆಲ್ಲ ನೀನು ಎಲ್ಲ ತಪ್ಪೆ ಎಲ್ಲ ತೆಗ್ದಿನ್ನೇನು, ಇನ್ನೇನು ಕುಟ್ಟಿ ಇನ್ನೇನು ಎಲ್ಲ ತೆಗಿಬೇಕಿತ್ತು, ಎಲ್ಲ ತಪ್ಪೆ ಎಲ್ಲ ತೆಗ್ದಿದ್ದಲ್ಲ, ಇನ್ನೇನು ಕುಟ್ಟಿ ಇನ್ನೇನು ಬೀಜ ಒಂದ್ ತೆಗಿಬೇಕಿತ್ತು. ಅಷ್ಟ್ರಲ್ಲಿ ಮಾಡಕ್ ಆಗಲ್ಲ, ಆ ಹುಡುಗಿಗೂ ಮಂತವ ಅದು ಇದು ಕೆಲ್ಸ ಇರುತ್ತೆ. ನಿಮ್ಮ ರಂಗಜ್ಜ ತೋಟದಿಂದ ಅಲ್ಲಿ ಇಲ್ಲಿ ಬರ್ತಾನೆ ಇರುತ್ತೆ, ಅಡಿಗೆ ಊಟ ತಿಂಡಿ ಕಾಫಿ ಅಂತೆ ಅದು ಇದು ಮಾಡ್ತಾನೆ ಇರ್ಬೇಕು. ಆ ಹುಡುಗಿ ಕೈಲಿ ಮಾಡಕ್ಕಾಗಲ್ಲ ಅಂತ ನೀನು ಕರ್ಕಂಡಮ್ಮ. ನೀನ್ ನೋಡಿದ್ರೆ ಇವಾಗ ಬರ್ತಿದ್ಯಾ, ಬೇಗ ಆತ ಮುಗ್ಸು ಹೋಗಿ ಅಂತ ನಾನು ಬೇಗ ಕರೆದ್ರೆ ನೀನಿನ್ನು ಇವಾಗ ನಿಧಾನಕ್ಕೆ ಬರ್ತಿದ್ಯಮ್ಮ. ಏನೋ ಮಾಡ್ ಮಾಡು ಬಿರ್ಬಿರ್ನೆ ಅತ್ಲಾಗಿ. ಕಣಗೌರಜ್ಜಿ, ನನಗೆ ಒಬ್ಳಿಗೆ ಹೇಳಿದ್ಯಾ ಏನ್ ಬೇರೆ ಯಾರು ಬರ್ತಾರ, ಇನ್ಯಾರಿಗಾರ ಹೇಳಿದ್ಯಾ ಏನು? ಇದೊಳ್ಳೆ ಸರಿ ಆಯ್ತು ಕಣೆ ಗಿರ್ಜಿ, ನಿನ್ಗೆ ಕರಿತಿರಲ್ಲ, ನನ್ ಕೈಲಿ ಆಗಲ್ಲ ಅಂತ ಮಾತ್ರ ಕರ್ದಿರೋದಷ್ಟೇ. ಆ ಇರೋದ್ ಒಂದ್ ಚೀಲ ಇದಕ್ಕೆ ಹುಣಸೆ ಹಣ್ಣಿಗೆ ಇರೋ ಬರೋರ್ಗೆಲ್ಲ ಕರ್ಕೊಂಡ್ಬಿಟ್ಟು ತಗ್ಸಕ್ಕಾಗುತ್ತೇನೆ ಕೂಲಿ ಕೊಟ್ಟು, ನೀನ್ ಚೆನ್ನಾಗ್ ಮಾತಾಡ್ತೀಯಮ್ಮ. ಕಣಗೌರಜ್ಜಿ, ಏನಂದ್ರೆ ಕೇಳದಮ್ಮ, ನನಗೂ ಕರೆಕ್ಟಾಗಿ ಗೊತ್ತಿರಲ್ಲ. ಇನ್ನು ಈಟೇನ ಹುಣಸೆ ಹಣ್ಣು ಇನ್ನು ಇದಾವ? ಇದಾವೆ, ಅರ್ಧ ಚೀಲದಲ್ಲಿ ಇದಾವೆ. ಇನ್ನೂ ಒಂದ್ ಸ್ವಲ್ಪ ಅವನನ್ನು ಒಂದ್ ಸ್ವಲ್ಪ ಬಡ್ದು ತಟ್ಟೆ ಎಲ್ಲ ತೆಗಿಬೇಕು. ಒಂದ್ ಸ್ವಲ್ಪ ಈ ಕಡೆ ಪಕ್ಕದಲ್ಲಿ ಬಿಸಿಲಿಗೆ ಒಣಾಕಿದೀನಿ, ಈ ಕಡೆ ಈ ಕಡೆ ಜಾ ಇಲ್ಲಿ ಮುಂದೆ ಜಾಗ ಇರಲ್ವಲ್ಲ, ಅದಕ್ಕೆ ಪಕ್ಕದಲ್ಲಿ ಟಾರ್ಪಲ್ ಹಾಕ್ಬಿಟ್ಟು ಒಣಾಕಿದೀನಿ. ಅವನು ಒಂದ್ ಸ್ವಲ್ಪ ಕುರುಂಬಾಳೆ ಕುಂಚಿಗೆಯಿಂದ ಎಲ್ಲ ಬಡ್ದು ಒಂದ್ ಸ್ವಲ್ಪ ತಟ್ಟೆ ಎಲ್ಲ ತೆಗಿಬೇಕು. ಇದು ಮುಗಿಸ್ಕೊಂಡು ಆಮ್ಯಾಕಿಂದ ಅದು ಕೈ ಹಾಕಿದ್ರೆ ಆಗುತ್ತೆ. ಇದೆಲ್ಲ ಮೊದ್ಲು ಎಲ್ಲ ರೆಡಿ ಮಾಡ್ಬಿಡು ನಡಿ ಅಜ್ಜಿ, ಇವೆಲ್ಲ ಮೊದ್ಲು ತೆಗೆದು ಬಿಡೋಣ, ಆಮ್ಯಾಕಿಂದ ಬೇಕಾದ್ರೆ ಅದು ಕೈ ಹಾಕಿದ್ರೆ ಆಗುದು ಬಿಡು. ಗಿರ್ಜಿ, ಟೀ ಕುಡಿತೀಯೇನೆ? ಟೀ ಇಡ್ಸನೇನೆ? ಕಣ್ಗೌರಜ್ಜಿ, ಟೀ ಇಡ್ಸು. ಹಂಗೆ ಈ ಪಾಪನ್ ಕೈಲಿ ಬಿಸ್ಕತ್ ಏನಾರು ತರ್ಸು, ಟೀ ಜೊತೆ ಬಿಸ್ಕತ್ ಏನಾರು ನೆನ್ಸ್ಕೊಂಡ್ ತಿನ್ನಕ್ ಚೆನ್ನಾಗಿರುತ್ತೆ. ಬಿಸ್ಕತ್ತು ಅಬ್ಬಬ್ಬಬ್ಬಬ್ಬ, ಅಡ್ಡಿ ಇಲ್ಲವ ಅಡ್ಡಿ ಇಲ್ಲ, ಎಲ್ಲಾರು ಹೇಳಂಗೆ ನೀನು ಒಂಥರ ಪರವಾಗಿಲ್ಲ ಕಣೆ. ಆ ನಾನು ಬಂದಲೆ ಐದ್ ನಿಮಿಷ ಆಗೈತೆ ಅಲೆ. ಏ ಪಾಪ ಅತ್ಲಾಗಿ ಟೀ ಅಂದ್ರೆ ಅವಳಿಗೆ ಬಲು ಇಷ್ಟ, ನನ್ಗೂ ಕುಡಿಯಂಗಾಗಿತ್ತು ಅತ್ಲಾಗ ಟೀ ಇಡ್ಸೋಣ ಅಂತ ಹೇಳಿರೆ ಬಿಸ್ಕತ್ ಬೇರೆ ತರಿಸ್ಬೇಕಮ್ಮ ನಿನ್ಗೆ. ಆ ಅಜಿ ಪ್ಲೀಸ್ ಕಣಜಿ, ಇವ ಆಂಟಿ ಬಂದೈತೆ ಗಿರ್ಜಾ ಆಂಟಿ, ಇವಾಗ ನಾನು ಆಟ ಆಡಕ್ ಹೋಗ್ತೀನಿ. ಅವ ಆಂಟಿ ಕೈಲಿ ನೀನೇ ಕೆಲಸ ಮಾಡಿಸ್ಕ, ನೀನು ಅವ ಆಂಟಿ ಇಬ್ರಾಳು ಸೇರ್ಕೊಂಡ್ಬಿಟ್ಟು ಹಾ ಇನ್ನೊಂದ್ ತಪ್ಪೆ ಎಲ್ಲ ತೆಗ್ದಿದ್ರಲ್ಲ, ಅವ ಆಂಟಿ ಕುಟ್ ಕೊಡುತ್ತೆ, ನೀನು ಆ ಬೀಜ ಎಲ್ಲ ತೆಗಿಯಜ್ಜಿ, ನಾನು ಹೋಗ್ತೀನಿ ಕಣಜ್ಜಿ ಆಟ ಆಡಕ್ಕೆ, ಪ್ಲೀಸ್ ಕಣಜ್ಜಿ ನಾನು ಕಳ್ಸಜ್ಜಿ. ಕೂತ್ಕೊಳ್ಳ ಪಾಪ ಸುಮ್ಮಕ್ಕೆ. ಆಹಾ, ಬಿಸ್ಲಲ್ಲಿ ಹೋಗಲ್ಲಿ ಏನೆಲ್ಲ ಮಾಡ್ತೀಯ ಪಾಪ ಲೇ, ಮಕ ಎಲ್ಲ ಕಪ್ಕಾಗುತ್ ನೋಡು. ಹ್ಮ್, ಬಿಸ್ಲಿಗೆಲ್ಲ ಹೋಗ್ಬೇಡ, ಸುಮ್ನಿರ್ಲ ಪಾಪ. ಹಾ ನೋಡಲ್ಲ ಆಗಿರೋದ್ ನೋಡು, ಮಕ ಆಗಿರೋದ್ ನೋಡಲ್ಲಿ ಬಿಸ್ಲಲ್ಲಿ ಆಟಾಡಿ ಆಟಾಡಿ ಏನು ಬೇಡ ಕಣ್ ಕುತ್ಕ. ಇಲ್ಲ ಅಂದ್ರೆ ಇದು ತೆಗಿಯಕ್ಕಾಗ್ಲಿಲ್ಲ ಅಂದ್ರೆ ಹೋಗ್ ಒಳಿಕ್ ಹೋಗಿ ಹೋಮ್ವರ್ಕ್ ಏನಾರ ಬರ್ಕ, ಏನು ಇಲ್ಲ ಅಂದ್ರೆ ಹೋಗ್ ಮಲಿಕ ಹೋಗ್ ಸುಮ್ನೆ. ಆ ಬಿಸ್ಲಲ್ಲಿ ಆಟ ಆಡಕ್ ಹೋಗ್ತಾನಂತೆ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ನಿಮ್ಮ ಅಕ್ಕ ಗಿರಿಜಕ್ಕ ಬಂದೈತೆ, ಟೀ ಇಟ್ಕೊಂಬರಮ್ಮ ಹಂಗೆ ಒಂದ್ ಸ್ವಲ್ಪ.
ಏನಲ್ಲ ಪಾಪ, ನೀನ್ ಹುಣ್ಸೆ ಹಣ್ಣು ಕೊಡ್ತಿದ್ಯಲ್ಲ ಇವತ್ತು, ಏನ್ ಸಮಾಚಾರ ಅಂತ? ಅಲ್ಲಿ ನೋಡಿದ್ರೆ ಊರ್ ಹುಡುಗರೆಲ್ಲ ಆಟ ಆಡ್ತಿದಾರೆ, ಅವ್ರನ್ನೆಲ್ಲ ಬಿಟ್ಟು ನೀನ್ ಇಲ್ಲಿ ಬಂದು ಏನೋ ಕೆಲಸ ಮಾಡಿಸ್ತಿದ್ಯಾ ಅಂದ್ರೆ ಏನೋ ಐತೆ ಕಣ ವಿಷಯ. ಆ ಏನ್ ಸಮಾಚಾರ ಹೇಳು? ನಿಮ್ಮ ಅಜ್ಜಿ ತಾವ್ಲೇನಾರ ದುಡ್ಡು ಗಿಡ್ಡು ಕಿತ್ಕೊಳಕ್ ಬಂದಿಯಾ ಏನು?
ಸಾಕ್ ಸುಮ್ಮ ಕೂಕಳ ಜಾತ್ಲಾಗಿ. ಆ ಬಂದಿದ್ಯಾ ಆತ್ಲಾಗಿ, ಆ ಹುಡ್ಗ ಕೆಲಸ ಮಾಡ್ಕೊಡೋದನ್ನು ಬಂದ್ಬಿಟ್ಟಾರ ಹಾಳ್ ಮಾಡ್ತೀಯಲ್ಲ ನೀನು. ಆ ಸುಮ್ಮ ಕೂತ್ಕೊಳಕ್ಕಾಗಲ್ಲ ನಿನಗೆ.
ನೋಡ ನೋಡ ಈ ಅಜ್ಜಿ ಮಾತಾಡೋದು. ಅಲ್ಲ ಕಣೆ, ಯಾವತ್ತೂ ಇಲ್ದೇ ಇರೋ ನಿನ್ ಮೊಮ್ಮಗ ಹೇಳಿದ ಕೆಲ್ಸನೇ ಮಾಡಲ್ಲ ಅಂತದ್ರಲ್ಲಿ ಬಂದ್ಬಿಟ್ಟು ಇವತ್ತು ಹುಣ್ಸೆ ಹಣ್ಣು ಕುಡ್ತಾ ಕುಂತಾನಲ್ಲ, ಅದ್ರಲ್ಲೂ ಭಾನುವಾರ ಇವತ್ತು ರಜೆ ಐತೆ, ಯಾರ ಕೈಲೂ ಸಿಕ್ದಂಗ್ ಹೋಗ್ತಿದ್ನಲ್ಲ, ಅದಕ್ಕೆ ಹೇಳದ್ನಮ್ಮ ನನ್ಗೆ ಯಾಕ ಅನುಮಾನ ಬಂತ ಅದಕ್ಕೆ.
ಓಯ್, ಯಾಕ್ ಗೊತ್ತಾ? ಅಜ್ಜಿ ಮತ್ತೆ ಐವತ್ತು ರೂಪಾಯಿ ಕೊಡ್ತೀನಂತ ಹೇಳೈತೆ. ಅಜ್ಜಿ ಐವತ್ತು ರೂಪಾಯಿ, ಹಂಗೆ ನಿಂತವ ಐವತ್ತು ರೂಪಾಯಿ ಇಸ್ಕೊಡ್ತೀನಂತ ಹೇಳೈತೆ. ಆ, ಒಟ್ಟಿಗೆ ನೂರು ರೂಪಾಯಿ ಕೊಡ್ತೀನಂತ ಹೇಳೈತೆ. ಅದಕ್ಕೆ ಹುಣ್ಸೆಹಣ್ಣೆಲ್ಲ ಇನ್ನೇನ್ ಇವು ಇದಾವಲ್ಲ, ಇವನ್ನೆಲ್ಲ ಕೊಟ್ಬಿಟ್ರೆ ಆಯ್ತಂತೆ, ಅಜ್ಜಿ ಕೊಡುತ್ತಂತೆ, ಸರಿನಾ? ಅದಕ್ಕೆ ಕುಂತಿದ್ದೀನಿ ಎಲ್ಲಾನು. ಇನ್ನೇನು ಒಂದ್ ಚೂರೇ ಚೂರು ಐತೆ, ಎಲ್ಲ ಕೊಟ್ಟು ಹೋಗ್ಬಿಡ್ತೀನಿ. ಆಮೇಕಿಂದ ನೀನು ಐವತ್ತು ರೂಪಾಯಿ, ಅಜ್ಜಿ ಐವತ್ತು ರೂಪಾಯಿ, ಇಬ್ರಾಳಿಂದ ನೂರು ರೂಪಾಯಿ ಕೊಡ್ಬೇಕು ನನಗೆ, ಸರಿನಾ?
ಕಣಪ್ಪ, ನನ್ನ ಹತ್ರ ಅಂತೂ ಒಂದು ಪೈಸಾನೂ ಇಲ್ಲ, ನಯಾ ಪೈಸಾನೂ ಇಲ್ಲ. ನಾನು ಎತ್ಲಾಗಿಂದ ಕೊಡೋನು ಹೇಳು? ಹಾ, ಬೀಡಿ ಸೇದಕ್ಕೆ ಹತ್ತು ರೂಪಾಯಿ ಕಾಸಿಲ್ಲ ನನಗೆ, ನಿನ್ಗೆ ಎತ್ಲಾಗಿಂದ ಕೊಡೋನು ಹೇಳು? ಸಾಲದಕ್ಕೆ ನಿಮ್ಮ ಅಜ್ಜಿ ಹೇಳಿರೋ ಕೆಲಸನ ನೀನ್ ಮಾಡ್ಕೊಡ್ತಿದೀಯಪ್ಪ. ಓ, ನಾನ್ ಹೇಳಿದ ಕೆಲಸ ಏನಾರ ಬಂದ್ಬಿಟ್ಟು ಏನ್ ತೋಟತವೇನಾರ ಕೆಲಸ ಮಾಡ್ತೀಯಲ್ಲ ನೀನು? ನನ್ ಕೆಲಸ ಏನಾರ ಮಾಡ್ಕೊಟ್ಟಿದ್ರೆ ಬೇಕಾದ್ರೆ ನಾನು ಕೊಡ್ತಿದ್ನಪ್ಪ. ಇಲ್ಲ ಕಣೋ, ನಾನಂತೂ ಕೊಡಲ್ಲ. ನನಗಾದ್ರೂ ಅನುಮಾನ ಇತ್ಕಳ್ಳ, ಅದಕ್ಕೆ ಬಂದ ತಕ್ಷಣ ನೀನ್ ನಿನಗೆ ಕೇಳಿದ್ದು. ಏನ್ ಯಾವತ್ತೂ ಇಲ್ದೇ ಇರೋನು ನಮ್ಮ ಹುಡ್ಗ ಬಂದ್ಬಿಟ್ಟು ಇವತ್ತು ಈ ಪಾಟಿ ಕೆಲಸ ಮಾಡ್ಕೊಡ್ತಿದ್ದಾನಲ್ಲ ಅವ್ರ ಅಜ್ಜಿಗೆ, ಸುಮ್ ಸುಮ್ನೆ ಮಾಡ್ಕೊಡೋನಲ್ಲ ಇವನಂತ ನನಗೆ ಚೆನ್ನಾಗ್ ಗೊತ್ತಿತ್ತು. ಆ ಏನೋ ದುಡ್ಡು ಏನೋ ಒಂದ್ ಕಿತ್ಕೊಳಕ್ಕೆ ಬಂದಿರೋದಂತ ನನಗೆ ಚೆನ್ನಾಗ್ ಗೊತ್ತಿತ್ತು. ಹಂಗೆ ಆಯ್ತು ನೋಡು, ನನ್ನ ಅನುಮಾನ ಸುಳ್ಳಾಗ್ಲಿಲ್ಲ.
ಏ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಇವೆಲ್ಲ ಕುಟ್ಟಾದ್ಮೇಲೆ, ಹುಣ್ಸೆಹಣ್ಣೆಲ್ಲ ಕುಟ್ಟಾದ್ಮೇಲೆ ನೀನ್ ಕೊಡ್ತೀಯ ತಾನೇ ದುಡ್ಡನ್ನ? ಮತ್ತೆ ಈ ತಾತ ಹೇಳ್ದಂಗೆ ಏನಾರು ಹೇಳ್ಗಿಳಿಯ, ಮತ್ತೆ ಕೊಡ್ಬೇಕು ನನಗೆ ದುಡ್ಡು. ಹ್ಞೂ ಕುಟ್ಕೊಡ್ಲಪ್ಪ ಪಲೇ. ಥೋ, ನಿಮ್ ತಾತಂಗು ನಿನಗೂ ಅತ್ಲಾಗಿ ಈ ವಜ್ಜ ಅದ್ ಬಂದ್ಬಿಟ್ಟು ಆ ಹುಡುಗ ಯಾಕಾರ ಕೇಳ್ಕೊತ ಏನ್ ಅತ್ಲಾಗಿ ಕೆಲ್ಸ ಮಾಡ್ತಿರೋ ಹುಡುಗನ್ ಬಂದ್ಬಿಟ್ಟಾರ್ದ ಹಾಳ್ ಮಾಡುತ್ತಲ್ಲ ಈ ವಜ್ಜು. ಏ ಸುಮ್ಮಕ್ ಬಾರಜ, ಕುತ್ಕ ಬಾರಜ.
ಪಾಪಲೇ, ನಿಮ್ಮ ಅಜ್ಜಿ ತಾವ್ ದುಡ್ಡಿಲ್ಲ ಕಣ್ಲ, ಸುಳ್ಳು ಹೇಳ್ತೈತೆ. ಒಂದ್ ಕೆಲ್ಸ ಮಾಡು, ಆ ಹುಣ್ಸೆ ಹಣ್ಣೆಲ್ಲ ಕುಟ್ಟಾದ್ಮೇಲೆ ಬೀಜ ಸಿಗುತ್ತೆ ನೋಡು, ಆ ಬೀಜ ಎಲ್ಲ ತಗೊಂಡೋಗ್ಬಿಟ್ಟು ದುಡ್ಡಿಗೆ ಮಾರುವಂತೆ ಬಿಡು, ಅದ್ರಲ್ಲಿ ದುಡ್ಡು ಸಿಗುತ್ತೆ, ಆ ದುಡ್ಡೆಲ್ಲ ನೀನೇ ಇಟ್ಕೊಳುವಂತೆ.
ಮಾಡ್ತಾತ ಹಂಗೆ ಮಾಡೋದು, ನಾನು ನೋಡ್ತೀನಿ. ಅಜ್ಜಿ ಏನ್ ಕೊಡ್ಲಿಲ್ಲ ಅಂದ್ರೆ ಅಷ್ಟೇ. ಆಮೇಕಿಂದ ಬಂದು ಎಲ್ಲದನ್ನು ಒಂದ್ ಕವರಲ್ಲಿ ಹಾಕ್ಬಿಟ್ಟು ಒಂದ್ ಕವರಲ್ಲಿ ಕಟ್ಟಿ ಇಟ್ಟಿರ್ತೀನಿ, ಯಾರಿಗೂ ಕಣ್ಣಿಗೆ ಕಾಣದಂಗೆ. ಆ ಹುಣ್ಸೆಹಣ್ಣು ಬೀಜದವ್ರು ಬರ್ತಾರ ನೋಡು, ಹುಣ್ಸೆಹಣ್ಣು ಬೀಜ ಅಂತ ಕೂತ್ಕೊಂಡು ಅವಾಗ ನಾನೇ ಕೊಡ್ತೀನಿ. ಸೇರಿಗೆ ಇಷ್ಟಂತ ದುಡ್ಡು ಕೊಡ್ತಾರೆ, ಹೆಂಗಿದ್ರು ಜಾಸ್ತಿ ಬೀಜ ಆಗುತ್ತೆ, ನನ್ಗೇನ್ ಬಿಡು, ನಾನ್ ಹಂಗೇನೇನು ದುಡ್ಡು ಮಾಡ್ಕೊಂತೀನಿ. ಹ್ಮ್ ಈಗ ಅಜ್ಜಿ ನೀನ್ ಕೊಡ್ಲಿಲ್ಲ ಅಂದ್ರೆ ನಾನು ಹಂಗೆ ಮಾಡೋದು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಅಜ್ಜಿ ಅಜ್ಜಿ ಮತ್ತೆ ನನ್ಗೆ ಹುಣ್ಸೆ ಕುಟ್ಟುಂಡಿ ಮಾಡ್ಕೊಡ್ತೀಯನಜ್ಜಿ? ಆ ಹುಣ್ಸೆ ಹಣ್ಣೆಲ್ಲ ಹಾಕಿ ಜಜ್ಜಿ ಅದ್ರಲ್ಲಿ ಒಂದ್ ಸ್ವಲ್ಪ ಬೆಲ್ಲ, ಜೀರಿಗೆ, ಉಪ್ಪು, ಹಂಗೆ ಖಾರದ ಪುಡಿ ಇವೆಲ್ಲ ಹಾಕ್ಬಿಟ್ಟು ಕುಟ್ಟು ಲಾಲಿಪಾಪ್ ಹಂಗ್ ಮಾಡ್ಕೊಡ್ತೀಯಲ್ಲ ಅಜ್ಜಿ, ಅದ್ ಮಾಡ್ಕೊಡಜ್ಜಿ ಪ್ಲೀಸ್ ಕಣಜ್ಜಿ, ನನಗ್ ತಿನ್ನಂಗ್ ಆಗೈತೆ. ಬಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ನನಗೆ ಅಯ್ಯ ಅನ್ಸದಿದ್ರೆ ಸುಮ್ನೆ ಎದ್ದೋಗ್ಬಿಡತ್ಲಾಗೆ. ಆಹಾ, ಅವಾಗ್ಲೇ ನಾನು ನೋಡ್ತಿದೀನಿ, ಮೊದ್ಲೇ ಬೆಳಗ್ಗಿಂದ ಹುಣ್ಸೆ ಹಣ್ಣಿಂದ ತೊಪ್ಪೆ ಎಲ್ಲ ತೆಗೆದು ಸೊಂಟೆಲ್ಲ ನೆಟ್ಟಗಾಗೈತೆ. ಅಲ್ಲೇ ತಿರ್ಗಾ ಇವನು ಇವ್ನು ಶುರು ಮಾಡ್ಕೊಂಡೆ ಇವ್ನ್ ಹಳೆ ಚಾಳಿನ ಎತ್ಲಾಗಿಂದ ಮಾಡ್ಕೊಳಣ, ಪುರ್ಸೊತ್ತೆಲ್ಲ ಐತೆ ಹೇಳು ನನಗೆ ಮಾಡ್ಕೊಳಕ್ಕೆ.
ಏ ಪಾಪ ಬೇಡ ಕಣ, ನನ್ನ ಮಾತ್ ಕೇಳು, ಏನು ಬೇಡ ಕಣ, ಸುಮ್ನಿರೋ, ಗೆಜ್ಜೆ ಹುಣ್ಸೆ ಹಣ್ಣು ಬೇಡ, ಏನು ಬೇಡ. ನಾಳೆ ಏನಾರ ಬೇಕಾದ್ರೆ ಮಾಡಿಸ್ಕೊಂಡ್ ತಿನ್ನುವಂತೆ, ಇವತ್ ಬೇಡ ಕಡ್ಲ ಪಾಪ. ಮನೇಲಿ ಬೇರೆ ಮೀನ್ ಸಾರ ಐತ್ ಕಣೋ, ಇದಕ್ಕೂ ಅದಕ್ಕೂ ವಿರುದ್ಧ ಒಂಥರ. ಹುಣ್ಸೆ ಹಣ್ಣೆಲ್ಲ ತಿನ್ಬಿಟ್ಟು ತಿರ್ಗಾ ನೀನು ಮೀನ್ ಸಾರಿಂದ ಊಟ ಮಾಡಿದ್ರೆ ಏನಿಲ್ಲ ನೋಡು, ಬೇದಿ ಕಿತ್ಕೊಂಡ್ಬಿಡುತ್ತೆ ಮತ್ತೆ. ಬೇಡ ಕಣ, ಸುಮ್ನಿರೋ, ನನ್ನ ಮಾತ್ ಕೇಳು.
ಕಂಡ್ಲ ಪಾಪ, ಥೋ ವಾಗತ್ಲಾಗಿ ಅಪ್ಪಿ ತಪ್ಪಿ ಏನಾದ್ರೂ ನೀನು ಮೀನ್ ಸಾರ್ವಿಂದ ಬೇರೆ ಬೆಳಿಗ್ಗೆ ಇನ್ನು ಊಟ ಮಾಡಿದ್ಯಾ, ಅಲ್ಲೇ ತಿರ್ಗಾ ನೀನ್ ಇವಾಗ ಹುಣ್ಸೆ ಹಣ್ಣು ಏನಾದ್ರು ಮಾಡ್ಕೊಂಡು ತಿಂದೆ ಅಂದ್ರೆ ಮುಗ್ದೆ ಹೋಯ್ತು. ಬೇಡ ಕಣಪ್ಪ, ಬೇಡ ಬೇಡ ನೋಡು, ನಾಳೆ ಬೇಕಾರೆ ನಾನೇ ಮಾಡ್ಕೊಡ್ತೀನಿ ಸುಮ್ನಿರು. ನಾಳೆ ಇವತ್ತೆಲ್ಲ ಇವೆಲ್ಲ ಆಗ್ಬಿಡುತ್ತೆ ನೋಡು, ನಾಳೆ ಪುರ್ಸತ್ತಾಗೆ ಇರ್ತೀನಿ, ಅದ್ರಲ್ಲಿ ಗೆಜ್ಜುಣ್ಸೆ ಮಾಡ್ಕೊಡ್ತೀನಿ ಸುಮ್ನಿರು. ಎಲ್ಲ ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಸ್ವಲ್ಪ ಉಪ್ಪು, ಬೆಲ್ಲ, ಆ ಎಲ್ಲದನ್ನು ಹಾಕೊಂಡು ಒಂದ್ ಸ್ವಲ್ಪ ಖಾರದ ಪುಡಿ ಎಲ್ಲದನ್ನು ಹಾಕೊಂಡು ಗೆಜ್ಜಿ ಚೆನ್ನಾಗಿ ಲಾಲಿಪಾಪ್ ಮಾಡ್ಕೊಡ್ತೀನಿ ತಿನ್ನುವಂತೆ. ಇವತ್ತು ಬೇಡ ಕಣಪ್ಪ, ನನ್ನ ಮಾತು ಕೇಳು, ಸುಮ್ನಾಗ್ಬಿಡು. ಹ್ಮ್ ಸರಿ ಕಣ, ಆಯ್ತು ಬಿಡಜ್ಜಿ. ಅದೇ ನೋಡಿ ಇವಾಗ್ಲೇ ಹೇಳ್ತಿದೀನಿ, ನಾಳೆ ಮಾಡ್ಕೊಡ್ಬೇಕು ಗೆಜ್ಜುಣ್ಸೆ ಹಣ್ಣ. ಮಾಡ್ಕೊಡಿಲ್ಲ ಅಂದ್ರೆ ನಾನೇನ್ ಬಿಡ್ಗಿಡಲ್ಲ ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ.